ವಯೋವೃದ್ಧ ದಂಪತಿಗಳ ಒಂಟಿ ಮನೆಯ ಮುಂದೆ ಕಾಡಾನೆಯೊಂದು ಆಗಮಿಸಿ ಆತಂಕ ಸೃಷ್ಟಿಸಿದ ಘಟನೆ ಸಕಲೇಶಪುರ ತಾಲೂಕಿನಲ್ಲಿ ನಡೆದಿದೆ. ಶಾಂತಪುರ ಗ್ರಾಮದ ರಾಜ ಎಂಬುವರ ತೋಟದ ಮನೆ ಮುಂದೆ ಜುಲೈ ಇಪ್ಪತ್ತೇಳರ ಭಾನುವಾರ ರಾತ್ರಿ ಒಂಟಿ ಕಾಡಾನೆ ಆವರಣಕ್ಕೆ ಬಂದಿತ್ತು. ಆನೆ ಆಹಾರದ ಹುಡುಕಾಟದಲ್ಲಿ ಸೊನೆಮಳೆಯಲ್ಲಿಯೇ ಮನೆ ಬಾಗಿಲಿನವರೆಗೂ ಬಂದು ಬಾಗಿಲು ತೆರೆಯಲು ಪ್ರಯತ್ನಿಸಿ ಆತಂಕ ಮೂಡಿಸಿತು. ಬಳಿಕ ಕಿಟಕಿಯ ಬಳಿಯೂ ಆಹಾರದ ಹೆಜ್ಜೆ ಹುಡುಕಿದ ಸಲಹ ಮತ್ತೆ ಬೆರಳಿಟ್ಟು ಬಂದ ದಾರಿಯಲ್ಲೇ ಮರಳಿದೆ. ಸಲಗ ಬಾಗಿಲಿನ ಮುಂದೆ ಅರ್ಧ ಗಂಟೆಗೂ ಹೆಚ್ಚು ಕಾಲ ತಿರುಗಾಡಿದ್ದು ಸೊಂಡಿಲನ ಕಿಟಕಿಗೆ ಹಾಕುವ ಪ್ರಯತ್ನವೂ ನಡೆಸಿದೆ. ಬಾಗಿಲು ತೆರೆಯಲು ವಿಫಲವಾದ ಆನೆ ಕೊನೆಗೆ ಸುಮ್ಮನಾಗಿ ಹೊರಟಿದೆ. ಈ ವೇಳೆ ಮನೆಯಲ್ಲಿದ್ದ ವಯೋವೃದ್ಧ ದಂಪತಿಗೆ ಯಾವುದೇ ಬೆಳವಣಿಗೆ ತಿಳಿಯದೆ ಭಯದ ಚಪ್ಪಟೆಯಲ್ಲಿ ರಾತ್ರಿ ಕಾಲ ಕಳೆಯಬೇಕಾಯಿತು. ಭಾನುವಾರದ ಕಾರಣದಿಂದ ತಮ್ಮ ಮಗ ಸ್ನೇಹಿತನ ಮನೆಯಲ್ಲಿದ್ದು ಮೊಬೈಲ್ ಮೂಲಕ ಸಿಸಿಟಿವಿ ದೃಶ್ಯಾವಳಿಯಲ್ಲಿ ಆನೆ ತಿರುಗಾಡುತ್ತಿರುವುದು ಕಂಡು ಭಯಗೊಂಡಿದ್ದಾನೆ. ತಕ್ಷಣ ತಂದೆಗೆ ಕರೆ ಮಾಡಿ ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಬರಬೇಡಿ ಎಂದು ಎಚ್ಚರಿಕೆ ನೀಡಿದ್ದಾನೆ. ಬಳಿಕ ತಂದೆ ತಾಯಿಗೆ ದೃಶ್ಯಾವಳಿ ಕಳುಹಿಸಿ ಅವರಿಗೂ ಆತಂಕ ಉಂಟಾಗಿದೆ. ಈ ಘಟನೆಗೆ ಸಂಬಂಧಿಸಿ ರಾಜಯ್ಯನವರ ಮಗ ಮಂಜುನಾಥ್ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಕಲೇಶಪುರ ಜನರು ಇನ್ನಷ್ಟು ಪ್ರಾಣಹಾನಿಗೆ ಕಾದು ಕೂತಿರಬೇಕೆ? ಅರಣ್ಯ ಇಲಾಖೆ ಕೈಕಟ್ಟಿ ಕುಳಿತಿದ್ಯಾ? ಇಂತಹ ಪರಿಸ್ಥಿತಿಗೆ ಅರಣ್ಯ ಸಚಿವರು ಮತ್ತು ಸರ್ಕಾರ ನೇರ ಹೊಣೆಗಾರರಾಗಬೇಕು ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಾನವ ಪ್ರಾಣಿ ಸಂಘರ್ಷ ಹೆಚ್ಚಾಗುತ್ತಿರುವ ಈ ಸಂದರ್ಭದಲ್ಲಿ ಶಾಶ್ವತ ಪರಿಹಾರ ಮತ್ತು ಸೂಕ್ತ ನಿರ್ವಹಣೆಯ ಅಗತ್ಯತೆ ಇಮ್ಮಡಿಯಾಗಬೇಕಿದೆ. ಬೆಳೆ ನಾಶವಾದ ರೈತರಿಗೆ ಪರಿಹಾರ ನೀಡಬೇಕು. ಒಂಟಿ ಮನೆಗಳತ್ತ ದಾಳಿ ಮಾಡುತ್ತಿರುವ ಪುಂಡಾನೆಗಳನ್ನು ತಕ್ಷಣ ಸೆರೆ ಹಿಡಿದು ಸ್ಥಳಾಂತರಿಸಬೇಕು. ಇಲ್ಲವೇ ಅರಣ್ಯ ಇಲಾಖೆ ಪರಿಣಾಮಕಾರಿ ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಮಲೆನಾಡಿನ ರೈತರು ಹಾಗೂ ಗ್ರಾಮಸ್ಥರು ಸರ್ಕಾರದತ್ತ ಒತ್ತಾಯಿಸಿದ್ದಾರೆ.